ಯನ ದೇವಸ್ಥಾನದ ಸುತ್ತ ಭಂಡಾರದ ಮಳೆ ಸುರಿದಿದ್ದು ಭಕ್ತರು ಆಶ್ಚರ್ಯಚಕಿತಗೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬಿಳಿಗಿ ತಾಲೂಕಿನ ಹೆಗ್ಗೂರು ಗ್ರಾಮದಲ್ಲಿ ನಡೆದಿದೆ ಹೆಗ್ಗೂರು ಗ್ರಾಮದ ಆರಾಧ್ಯ ದೈವ ಸಂಜೀವಮೂರ್ತಿ ದೇವಸ್ಥಾನ ಊರ್ಗ ಆಂಜನೇಯನ ದೇವಸ್ಥಾನದ ಆವರಣದ ಸುತ್ತ ಭಂಡಾರದ ಪುಡಿ ಲಭ್ಯವಾಗಿದೆ ಸ್ಥಳೀಯರ ಮಾಹಿತಿ ಪ್ರಕಾರ ಕಳೆದ ದಿನ ಸೆಪ್ಟೆಂಬರ್ ಹನ್ನೆರಡರ ಸಂಜೆ ಹೊತ್ತು ಕೆಲ ಹೊತ್ತು ಮಳೆ ರೂಪದಲ್ಲಿ ಭಂಡಾರ ಸಿಂಪರಣೆಯಾಗಿದೆ ಇದನ್ನು ಕಣ್ಣಾರೆ ನೋಡಿದ್ದಾಗಿ ಗ್ರಾಮದ ಹಿರಿಯ ಜೀವಿ ತೊಂಬತ್ತು ವರ್ಷದ ಸಿದ್ದವ್ವ ಎನ್ನುವ ವಯೋವೃದ್ಧರು ಹೇಳಿಕೊಂಡಿದ್ದಾರೆ ಇನ್ನು ದೇವಸ್ಥಾನಕ್ಕೆ ಇಂದು ಬೆಳಗ್ಗೆ ದೇವರ ದರ್ಶನಕ್ಕೆ ಆಗಮಿಸಿದ ಭಕ್ತರು ಕೂಡ ದೇವಸ್ಥಾನದ ಸುತ್ತ ಸಿಂಪರಣೆಯಾಗಿರುವ ಭಂಡಾರವನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದಾರೆ ಹಣೆ ಮೇಲೆ ಹಚ್ಚಿಕೊಂಡು ಭಾವಪರವಶರಾಗಿದ್ದಾರೆ ಇನ್ನು ಈ ಗ್ರಾಮಸ್ಥರು ತಮ್ಮ ಹಳೆಯ ಹೆಗ್ಗೂರು ಗ್ರಾಮ ಮುಳುಗಡೆ ಕಂಡ ಬಳಿಕ ಈಗ ಈ ಹೊಸ ಹೆಗ್ಗೂರು ಗ್ರಾಮವಾಗಿ ಪುನರ್ ನಿರ್ಮಾಣಗೊಂಡಿದ್ದು ಹಳೆಯೂರು ಮುಳುಗಿದ ಬಳಿಕ ಎಲ್ಲ ಗ್ರಾಮಸ್ಥರು ಸ್ಥಳಾಂತರಗೊಂಡಿದ್ದಾರೆ ಈ ದೇವಸ್ಥಾನ ಜಾಗೃತ ದೇವಸ್ಥಾನವಾಗಿದೆ ಎಂಬುದು ಭಕ್ತರ ನಂಬಿಕೆ ಸುತ್ತ ಹತ್ತು ಗ್ರಾಮಗಳ ಜನರು ಕೂಡ ಈ ಸಂಜೀವ ಮೂರ್ತಿ ದೇವಸ್ಥಾನಕ್ಕೆ ನಡೆದುಕೊಳ್ಳುತ್ತಾರೆ ಗ್ರಾಮದ ರಕ್ಷಕ ಎನ್ನುವ ನಂಬಿಕೆ ಇದೆ ಹೀಗಾಗಿ ಸದ್ಯ ದೇವಸ್ಥಾನದ ಸುತ್ತ ನಿನ್ನೆ ಸಂಜೆ ಮಳೆ ರೂಪದಲ್ಲಿ ಸಿಂಪರಣೆಯಾಗಿರುವ ಭಂಡಾರ ಎಲ್ಲರಲ್ಲಿಯೂ ಆಶ್ಚರ್ಯವನ್ನುಂಟು ಮಾಡಿದೆ ಈ ಕುರಿತು ಸ್ಥಳೀಯ ಭಕ್ತೆ ಕೆಂಚಮ್ಮ ಅವರು ಕೂಡ ದೇವಸ್ಥಾನದ ಸುತ್ತ ನೋಡಿದಾಗ ಭಂಡಾರ ದೊರೆತಿದ್ದು ಇದು ಮಳೆ ಸಿಂಪರಣೆಯಾಗಿದೆ ಇದು ಒಳ್ಳೆಯದಕ್ಕಾಗಿ ಆಗಿದೆ ಎನ್ನುವುದು ಭಕ್ತರ ನಂಬಿಕೆಯಾಗಿದೆ ಇದೆಲ್ಲದರ ನಡುವೆ ಹೀಗೂ ಆಗೋಕೆ ಸಾಧ್ಯನಾ ಎನ್ನುವ ಪ್ರಶ್ನೆ ಕಾಡುತ್ತೆ ಇದು ಮಾನವ ನಿರ್ಮಿತವೇ ಅಥವಾ ನಿಜವಾಗಲೂ ಮಳೆ ರೂಪದಲ್ಲಿ ಭಂಡಾರ ಸಿಂಪಡಣೆಯಾಗಿದೆ ಎನ್ನುವುದು ಮಾತ್ರ ನಿಗೂಢ

તોર્સે તે લઈ ನಂಗೆ ಗೊತ್ತು ಅಂತ ಹೇಳೋದು ಓದಾ ಅಲ್ಲ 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 ಆ ಇದು ಫಸದಾಳನು ಅಲ್ಲ ಅದು ಇದು ಇತ್ತು ಅದು ಕೈಗೆ ಬರುತ್ತೆ ಅಲ್ಲ ಈಗ ಅಲ್ಲಿಂದ ಹೊರಗೆ ಹೋಗು ಯಾ ಯಾ ನಾನು काले जाओ अब काले को पकड़ने आ ये परेशान मत करो भगवान आज ये डोरे में हम तो बांधा मत कर दो सॉरी मत मत करो सब रहो ये बाल तो डालना कांटे वाला बंगार में ಇದು ನೋಡ್ರಿ ಇಲ್ಲಿ ನಮ್ಮ ನಾವಂದ್ರೆ ಈ ಒಳ್ಳಿ ನಡುಗಾಡೆ ಹತ್ತೆ ಶ್ರೀದ ಒಳಗೆ ನಡು ಶೆಂಟರ್ ಇದ್ದು ಬಿಟ್ಟು ಬಂದು ಸುಮಾರು ನಾವು ಭಾಳ ದಿನ ಆಯ್ತು ಬಿಟ್ಟು ಬಂದು ಇಲ್ಲಿ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಆಯ್ತು ಇಲ್ಲಿ ಸಂಜೆ ಮೂರ್ತಿ ದೇವಸ್ಥಾನ ಅಲ್ಲಿ ನಿಂತು ಇಲ್ಲಿ ನಾವು ದೈಹಿದವ್ರೆಲ್ಲ ಕೂಡ ಕಟ್ಸಿದಾರೆ ಸುತ್ತ ಹತ್ತಡಿ ಮಂದಿ ಎಲ್ಲ ನಮ್ಮ ಸಂಜೆ ಮೂರ್ತಿ ದೇವಸ್ಥಾನಕ್ಕೆ ಭಾಳ ನಡ್ಕೋತಾರೆ ಇಲ್ಲಿ ಈ ದೇವರದ ಪ್ರಭುಳಿ ದೊಡ್ಡದ ಮತ್ತು ಅದು ನಿನ್ನೆ ಏನಾಗಿ ಬಿಟ್ಟರೆ ನಮ್ಮಲ್ಲಿ ಅಚ್ಚರಿ ಅಂತಂದ್ರೆ ಒಂದು ಭಂಡಾರ ಮಳಿ ಅಂದಂಗೆ ಹಳದಿ ಬಣ್ಣದ ಮಳಿ ಆಗಿಬಿಡತಿ ಅದು ಸಂಜೆ ಐದು ಗಂಟೆ ಮೇಲೆ ಆಗಿತ್ತ ಸುದ್ದಿ ಬತ್ತು ಆದ್ಮೇಲೆ ಸ್ವಲ್ಪ ಲಗನ ಯಾರು ಅಲ್ಲಿ ಕಾಲ ಕಿಲಕ್ಕ ತಿಳ್ಕೊಂಡು ಆಗಿದ್ದೆವು ಮುಂಜಾನೆ ಬೆಳಿಗ್ಗೆ ಎಲ್ಲರೂ ಜನ ಕೂಡಿದೆವು ಅಲ್ಲಿ ಕೂಡೆಲ್ಲ ನೋಡಿದೆವು ಆದರೆ ಹಿಂಗೆ ಬಟ್ಟೆಯಿಂದ ತೆಗೆದ್ರೆ ಮಾತ್ರ ಭಂಡಾರ ಇದೆ ತೆರಿಬೇಕಂದ್ರೆ ಹಚ್ಕೋಬೋದು ಇಡೀ ಸಂಜೆ ಮೂರ್ತಿ ಸುತ್ತ ದೇವಸ್ಥಾನ ಏಟಲ್ಲ ಇದ್ರ ಒಂದು ಇಪ್ಪತ್ತ್ ಮೂವತ್ತು ಸುತ್ತಮುಟ್ಟು ಇಪ್ಪತ್ತ್ ಫೂಟ್ ಫುಟ್ ಸುತ್ತ ಅವನ್ನೆಲ್ಲ ಇದು ಉದರಿತ ಹಿಂಗೆ ಅದು ಏನೋ ಅಟ್ಟೋದು ಒಳ್ಳೇದತ್ತ ನಮಗತ್ರ ಗೊತ್ತಿಲ್ಲ ಇದು ಇದಂದ್ರೆ ಅದ್ ಎಲ್ಲಾರು ಊರ ಗ್ರಾಮಸ್ಥ ನಮ್ಮ ಊರಾಗ ಹಿರಿಯಾರ ಅಂತ ಅಜ್ಜಿಯ ನೋಡಿದ್ರು ಅವರು ನಾವು ನೋಡ ಮುಂಜಾನೆ ಬರಕ್ ಅವ್ರಲ್ಲಿ ದೇವ್ರಿಗೆ ಬಂದ್ರ ಆ ಟೈಮ್ ಇಂಥ ಟೈಮ್ ಆಗೈತಪ್ಪ ತಪ್ಪ ನಾವು ಇಲ್ಲಿ ಅಂತೆಲ್ಲ ಹೇಳಿದ್ರು ಅದು ಹೆಂಗ್ ಕಾರಣಕ್ಕಾಗಿ ನಮ್ಗೆ ಊತ್ರ ಗೊತ್ತಿಲ್ಲ ಬಟ್ ನಿನ್ನ ಮಾತ್ರ ಬಂಡಾರ ಮನೆಯಲ್ಲ ಅದೇ ಮುಂಜಾನೆ ಎಲ್ಲಾರು ನೋಡಿದಾರೆ ಬಂದು ಈ ಮೊದಲಾದ ಈ ಮೊದಲಿಗೆ ಹಿರಿಯರು ಎಂಬತ್ ಒಂಬತ್ ವರ್ಷದಲ್ಲಿ ಅವ್ರು ಕೇಳಿದವಲ್ಲ ಮತ್ತೆ ನಿಮ್ಗೆ ಕೇಳಿದ್ರೆ ನಾವು ಕೇಳ ಮೊದಲು ಇಲ್ಲಿ ಏನಾಗಿ ಹೇಳಿದ್ರು ಹೆಸರು

पहोलं अमरात केमतं बोलू नका मला फोन लाव ना मोडला आम्हाला सगळं समजून घेतलं तरी दयागा पडला का दयागतो बकन टेलीफोनवर आम्ही बोलतोय माय बोलतोय

ಬದ್ರ ಹೊಟ್ಟು ಆನಿಕಲ್ ಮಳಿ ಹೊಟ್ಟೆ ಏನೋ ದೊಡ್ಡಪುರ ಮಳೆ ಆಯಿತಾ ಆನಿಕಲ್ ಮಳಿ ರೀ ಅವ್ರು ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಬಿದ್ದು ನೋಡಿದಾರೆ ಅವ್ರು ಬಂಡಾರ ಟೈಪ್ ಬಿದ್ದತ್ರಿ ಅದು ಬೆಳಗ್ಗಿನ ಟೈಪ್ ಇವರು ಕೆಲ್ಸಪ್ಪ ಮೇಲ್ನಾಡೋರು ಬಂದು ನಮಗೆ ಆ ಪೂಜೆಗೆ ಬಂದು ಟಮ್ದಾಗ ಹೀಗಿರಿ ಸ್ವಲ್ಪ ಮಳಿ ನೀನು ಆಗಿತ್ತು ಸ್ವಲ್ಪ ಬಂಡಾರ ಚೆಲ್ದಂಗ ಆಗಿತ್ತು ಅದು ಸ್ವಲ್ಪ ನೋಡ್ಬೇಕು ನೋಡೋಣ ತಟ್ಟಿತ್ತು ಬಂದ್ರಿ ಊಟ ಇಬ್ಬರು ಕೂಡ ನೋಡಿದ್ರಿ ಮತ್ತು ಗ್ರಾಮಸ್ಥರು ಬಂದ್ರಿ ಹಿರಿಯರು ಎಲ್ಲರೂ ಕೂಡಿ ಆ ನೋಡಿದವ್ರನ್ನೂ ಕರಿದ್ರೆ ಅವ್ರು ಬಂದು ನಿನ್ನ ಸಂಜೆ ಐದು ಗಂಟೆಗೆ ಆಗಿತ್ತಪ್ಪ ಅದಕ್ಕೆ ನಾವು ನೋಡ್ರಿ ಎಲ್ಲರ ತನೂ ನಾವು ನೋಡಿದ್ರಿ ಅದು ಹೊಟ್ಟೆ ಕೈಯ ತಗೊಂಡ ಬಂಡ ಆಗತ್ತೆ ರೀ ಅದು ಬಟ್ ನಮ್ಮ ಗುಡಿ ಸುತ್ತಮುತ್ತಲ ಎಲ್ಲ ಕಡೆ ಚೆಲಿತರಿ ಹೊಟ್ಟೆಯಲ್ಲಿ